ಮತ್ತೊಂದು ಕಡೆ ರಾಜ್ಯದಲ್ಲಿ ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ ಮೀಸಲಾತಿ ನೀಡೋ ವಿಚಾರವಾಗಿ ಬಿಜೆಪಿ ಹೋರಾಟಕ್ಕೆ ಇಳಿದಿದೆ. ಜಿಲ್ಲೆ ಜಿಲ್ಲೆಗಳಲ್ಲೂ ಪ್ರತಿಭಟನೆ ನಡೆಸ್ತಾ ಇದೆ. ಮತ್ತೊಂದು ಕಡೆ ಬಿಜೆಪಿ ನಾಯಕರುಗಳು ಕಾಂಗ್ರೆಸ್ ವಿರುದ್ಧ ಇದನ್ನೇ ಅಸ್ತ್ರವನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ. ಹಾಗಿದ್ರೆ ಮೀಸಲಾತಿ ವಿಚಾರದಲ್ಲಿ ರಾಜ್ಯದಲ್ಲಿನ ವಾಗ್ಯುದ್ಧ ಹೇಗ್ ನಡೀತಾ ಇದೆ, ಬನ್ನಿ ರಿಪೋರ್ಟ್ ಅಲ್ಲಿ ತೋರಿಸ್ತೀವಿ.
ರಾಷ್ಟ್ರ ರಾಜಕಾರಣದಲ್ಲೂ ಮುಸ್ಲಿಂ ಮೀಸಲಾತಿ ಸದ್ದು.
Laws and rules should be withdrawn and discussion should take place.
Hindu ಮೀಸಲಾತಿ ಕಸಿದಿದ್ದಾರೆಂದು ಅಶೋಕ್ ಕಿಡಿ.
ಹಿಂದೂಗಳಿದ್ದಂತ ಒಂದು ಅವಕಾಶಗಳೇನಿತ್ತು ಅದನ್ನ ಕಸಿತಾ ಇದ್ದಾರೆ.
ಓಲೈಕೆ ಎಲ್ಲೆ ಮೀರ್ತಿದೆ ಎಂದ ಕೇಂದ್ರ ಸಚಿವೆ.
ವೋಟ್ ಬ್ಯಾಂಕಿನ ಓಲೈಕೆ ಮಿತಿ ಮೀರ್ತಾ ಇದೆ, ಎಲ್ಲ ಎಲ್ಲಗಳನ್ನ ದಾಟ್ತಾ ಇದೆ.
Laws and rules should be withdrawn and discussion should take place.
ಮಾತಿನ ಯುದ್ಧ.
And
ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ ಮೀಸಲಾತಿ ಕೊಟ್ಟ ವಿಚಾರಕ್ಕೆ ಮಲ್ಲಯುದ್ಧವೇ ನಡೀತಿದೆ. ರಾಜ್ಯ ಮಾತ್ರವಲ್ಲದೆ ರಾಷ್ಟ್ರ ರಾಜಕಾರಣದಲ್ಲೂ ಮೀಸಲಾತಿ ಸಮರ ಚಿಗುರೊಡಿತಿದೆ. ಇವತ್ತು ರಾಜ್ಯಸಭೆಯಲ್ಲಿ ಕೇಂದ್ರ ಸಚಿವ ಜೆಪಿ ನಡ್ಡಾ ಈ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಮೀಸಲಾತಿ ಹಿಂಪಡೆಯುವಂತೆ ಆಗ್ರಹಿಸಿದ್ದಾರೆ.
Karnataka government has passed a bill granting four percent of reservation to minorities and in public contracts. I want that such, such laws and rules should be withdrawn and discussion should take place. ये
JP Nadda ಮಾತಿಗೆ ರಾಜ್ಯಸಭೆ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಕೆರಳಿ ಕೆಂಡವಾಗಿದ್ರು. ನೀವು ಮೀಸಲಾತಿ ವಿರೋಧಿಸೋ ಜನ ಅಂತ ಎದ್ದು ನಿಂತು ಗುಡುಗಿದ್ರು.
ये सब रिजर्वेशन के धज्जियां उड़ाने वाले लोग हैं खड़गे जी और इनको कोई अधिकार नहीं है, उसको पता नहीं है कोई।
ಈ ಮಧ್ಯೆ ಕೇಂದ್ರ ಸಚಿವ Kiran Rijiju ಎದ್ದು ನಿಂತು ಅಬ್ಬರಿಸಿದ್ರು. ಮೀಸಲಾತಿ ಮುಸ್ಲಿಂ ಲೀಗ್ನ ಪಾಲಿಸಿ, ಅದನ್ನ ಕಾಂಗ್ರೆಸ್ ಜಾರಿಗೆ ತಂದಿದೆ ಅಂತ ಆರೋಪ ಮಾಡಿದ್ರು.
और ये मुस्लिम लीग का पॉलिसी बीस अगस्त उन्नीस सौ सैंतालीस में मुस्लिम लीग ने जब रिजर्वेशन पॉलिसी को संविधान सभा में लेके आए थे, तब सरदार पटेल ने रिजेक्ट किया था। आज कांग्रेस फिर Muslim Reservation का बात उठा करके बाबा साहब का संविधान का इज्जत को इन्होंने मिट्टी में मिलाने का काम कर रहे हैं।
ನಾಲ್ಕು ಪರ್ಸೆಂಟ್ ಹಲಾಲ್ ಕಟ್ ಅಂತ ಅಶೋಕ್ ವ್ಯಂಗ್ಯ. ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಕೊಟ್ಟ ವಿಚಾರವನ್ನ ಆರ್ ಅಶೋಕ್ ಹಲಾಲ್ ಕಟ್ ಅಂತ ಕರೆದಿದ್ದಾರೆ. ಹಿಂದೂಗಳ ಮೀಸಲಾತಿ ಕಸಿಯಲಾಗಿದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ.
ಅಂದ್ರೆ ಈಗ ಯಾರನ್ನ ಕಸಿತಾ ಇದ್ದಾರೆ? ಹಿಂದೂಗಳಿದ್ದಂತ ಒಂದು ಅವಕಾಶಗಳೇನಿತ್ತು ಅದನ್ನ ಕಸಿತಾ ಇದ್ದಾರೆ. ಈಗ ಈಗ ನಾಲ್ಕು ಪರ್ಸೆಂಟ್ ಕಟ್, ಈಗ ಇದೇನೋ ಹಲಾಲ್ ಕಟ್ ಅಂತಾರಲ್ಲ, ಹಲಾಲ್ ಕಟ್, ಹಂಗ ಹಲಾಲ್ ಕಟ್ ನಾಲ್ಕು ಪರ್ಸೆಂಟ್ ಹಲಾಲ್ ಕಟ್ ಅನ್ನ ಇವತ್ತು ಹಲಾಲ್ ಕಟ್ ಮಾಡಿದ್ದಾರೆ, ಹಲಾಲ್ ಕಟ್.
ಇಷ್ಟೇ ಅಲ್ಲ, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕೂಡ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಮುಸ್ಲಿಮರ ಓಲೈಕೆ ಮಿತಿ ಮೀರಿದೆ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ಮಾತನಾಡಿರೋ ಅರವಿಂದ್ ಬೆಲ್ಲದ್, ಇದು ಮುಸ್ಲಿಮರಿಂದ ಮುಸ್ಲಿಮರಿಗಾಗಿ ಮುಸ್ಲಿಮರಿಗೋಸ್ಕರ ಇರೋ ಸರ್ಕಾರ ಅಂತ ಟೀಕಿಸಿದ್ದಾರೆ.
ವೋಟ್ ಬ್ಯಾಂಕಿನ ಓಲೈಕೆ ಮಿತಿ ಮೀರ್ತಾ ಇದೆ, ಎಲ್ಲ ಎಲ್ಲಗಳನ್ನ ದಾಟ್ತಾ ಇದೆ, ಸಂವಿಧಾನ ವಿರೋಧಿಯಾಗಿದೆ ಮತ್ತು ಬಹುಸಂಖ್ಯಾತರ ವಿರೋಧಿಯಾಗಿದೆ.
ಮುಸ್ಲಿಮರದ ಸರ್ಕಾರ ಇದು, ಮುಸ್ಲಿಮರ ಪರವಾಗಿನ, ಮುಸ್ಲಿಮರಿಗಿಂದ ಮುಸ್ಲಿಮರಿಗಾಗಿ ಮುಸ್ಲಿಮರಿಗೋಸ್ಕರ ಇರುವಂತ ಸರ್ಕಾರ. ಅಂಬೇಡ್ಕರ್ ಅವರ ಆಶಯಕ್ಕೆ ವಿರುದ್ಧವಾಗಿ ಇವತ್ತು ಈ ಸರ್ಕಾರ ಐತಲ್ಲ, ಮುಸ್ಲಿಮರಿಗೆ ರಿಸರ್ವೇಶನ್ ಕೊಡಕ್ಕೆ ಹೊಂಟೈತೆ.
ಬಿಜೆಪಿ ಮಾತ್ರವಲ್ಲ, ಜೆಡಿಎಸ್ ಕೂಡ ಮೀಸಲಾತಿಗೆ ವಿರೋಧ ವ್ಯಕ್ತಪಡಿಸಿದೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ಕೇಂದ್ರ ಸಚಿವ ಕುಮಾರಸ್ವಾಮಿ, ಇದು ಸಂವಿಧಾನಕ್ಕೆಸಗುವ ಅಪಚಾರ ಅಂತ ಲೇವಡಿ ಮಾಡಿದ್ದಾರೆ.
ಸರ್ಕಾರವು ಕೇವಲ ಚುನಾವಣಾ ಸ್ವಾರ್ಥಕ್ಕೆ, ವೋಟ್ ಬ್ಯಾಂಕ್ ರಾಜಕೀಯಕ್ಕಾಗಿ ಸಾಮಾಜಿಕ ನ್ಯಾಯದ ಆದರ್ಶ ಪರಿಕಲ್ಪನೆಯಾದ ಮೀಸಲಾತಿ ವ್ಯವಸ್ಥೆಯನ್ನ ಹಾಳು ಮಾಡುತ್ತಿದೆ. ಮೀಸಲಾತಿಯನ್ನೇ ಓಲೈಕೆ ಅಸ್ತ್ರವನ್ನಾಗಿ ಮಾಡಿಕೊಂಡು ರಾಜ್ಯದ ಜನತೆಯ ದಿಕ್ಕು ತಪ್ಪಿಸುತ್ತಿದೆ. ಒಂದು ನಿರ್ದಿಷ್ಟ ಸಮುದಾಯದ ತುಷ್ಟೀಕರಣ, ಬಹು ಸಮುದಾಯಗಳ ತುಚ್ಛೀಕರಣ ನ್ಯಾಯಸಮ್ಮತವಲ್ಲ. ಇದು ಸಂವಿಧಾನಕ್ಕೆ ಎಸಗುವ ಅಪಚಾರ. ಮೀಸಲು ಧರ್ಮಾಧಾರಿತ ಅಲ್ಲ, ಅದು ಸಾಮಾಜಿಕ ನ್ಯಾಯದ ತಳಹದಿಯ ಮೇಲೆ ನಿಂತಿದೆ, ನಿಂತಿರಬೇಕು ಎನ್ನುವುದು ನಮ್ಮ ಅಚಲ ನಿಲುವು.
ಮುಸ್ಲಿಂ ಮೀಸಲಾತಿಗೆ ಖಂಡನೆ, ಜಿಲ್ಲೆ ಜಿಲ್ಲೆಯಲ್ಲೂ ಪ್ರೊಟೆಸ್ಟ್. ಮುಸ್ಲಿಂ ಮೀಸಲಾತಿ ಸಂವಿಧಾನ ವಿರೋಧಿ ಅಂತ ಬಿಜೆಪಿ ಸಮರ ಸಾರಿದೆ. ಬೆಳಗಾವಿಯಲ್ಲಿ ದೊಡ್ಡ ಹೈಡ್ರಾಮಾನೇ ನಡೆಯಿತು. ಪ್ರತಿಭಟನೆ ವೇಳೆ ಪೊಲೀಸರು ಪ್ರತಿಭಟನಾಕಾರರ ಮಧ್ಯೆ ತಳ್ಳಾಟ ನೂಕಾಟವೇ ನಡೆದು ಹೋಯಿತು. ಬಳ್ಳಾರಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಪ್ರತಿಕೃತಿ ದಹಿಸಿ ಮೀಸಲಾತಿ ಕೊಡೋದು ಸಂವಿಧಾನ ವಿರೋಧಿ ಅಂತ ಆಕ್ರೋಶ ಹೊರಹಾಕಿದ್ರು. ದಾವಣಗೆರೆ, ರಾಯಚೂರು, ವಿಜಯಪುರದಲ್ಲಿ ಪ್ರತಿಭಟನೆಯ ಕಾವು ಜೋರಾಗಿತ್ತು. Bureau report, T V nine.